Hi friends, welcome back to my channel. ಬನ್ನಿ ಫ್ರೆಂಡ್ಸ್, ಆಲ್ಮೋಸ್ಟ್ ಎಲ್ಲರೂ ಗೆಸ್ ಮಾಡಿದ್ರೆ ಅಂದ್ಕೊಂಡಿದ್ದೀನಿ. ನೋಡಿ ವಿಡಿಯೋನ ನೋಡಿ. ನೋಡಿರಿ, ಮಸ್ತಾಗಿ ಉತ್ತರ ಕರ್ನಾಟಕ ಜನರಿಗೆ ಗೊತ್ತಿರುತ್ತೆ ಮಿಕ್ಕಿರೋ ಚಪಾತಿಯಿಂದ ಏನು ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿರಿ, ಮಸ್ತ್ ಆಗ್ತೈತಿ. ನಮ್ಮ ಸೈಡ್ ಜನ ತುಂಬ ಮಾಡ್ತಾರೆ ಇದನ್ನು. ತುಂಬ ಜನರ ಮನೇಲಿ ಚಪಾತಿನ ಮಿಕ್ಕುತ್ತಲ್ಲ, ಈ ಥರ ಒಣಗಿಸಿಟ್ಕೋರಿ. ಈ ಥರ ಒಣಗಿರೋ ಚಪಾತಿನ ಚಿಕ್ಕ ಚಿಕ್ಕದಾಗಿ ಮುರ್ಕೊಂಡು ಈ ಥರ ಮಾಡ್ಕೋಬೇಕು ನೋಡಿರಿ. ಈ ಥರನ ಪೀಸ್ ಮಾಡಿಟ್ಕೊಂಡು ಒಗ್ಗರಣೆ ಕೊಡೋದ್ರಿ, ಮಸ್ತ್ ಆಗ್ತೈತಿ. ಕುದಿಸಿದ ಚಪಾತಿ ಅಂತಾರೆ ಇದನ್ನು. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿರಿ ಫ್ರೆಂಡ್ಸ್. ನೆಕ್ಸ್ಟ್ ಇದಕ್ಕೆ ಎಣ್ಣೆ ಬೇಕಾಗ್ತದೆ ಒಗ್ಗರಣೆಗೆ. ಸಾಸ್ವೆ, ಜೀರಿಗೆ, ಕರಿಬೇವು, ಕೊತ್ತಂಬರಿ ನೋಡಿರಿ, ಮತ್ತು ಉಳ್ಳಾಗಡ್ಡಿ, ಟೊಮೆಟೊ ನೋಡಿರಿ ಫ್ರೆಂಡ್ಸ್. ಇದು ತೊಗರಿಬೇಳೆ, ಬೇಡ ಅಂದ್ರೆ ನೀವು ಸ್ಕಿಪ್ ಮಾಡ್ಬೋದು ರೀ. ಶೇಂಗಾ, ಬೆಲ್ಲ ನೋಡಿರಿ ಇದಕ್ಕೆ, ಯಾಕಂದ್ರೆ ಟೊಮೆಟೊ ಹಾಕಿರ್ತೀವಲ್ಲ ರೀ, ಬೆಲ್ಲ ಹಾಕಿದ್ರೆ ಟೇಸ್ಟ್ ಚಲೋ ಬರ್ತೈತಿ. ಮಸಾಲೆ ಖಾರ, ಉಪ್ಪು ರೀ. ಮಸಾಲೆ ಖಾರ ಇಲ್ಲಾಂದ್ರೆ ನೀವು ಅಚ್ಚ ಖಾರದ ಪುಡಿನೂ ಹಾಕ್ಬೋದು ರೀ. ನೆಕ್ಸ್ಟ್ ಇದಕ್ಕೆ ನೀರು ಬೇಕಾಗ್ತದೆ ರೀ ಕುದ್ಸೋಕೆ. ನೀರು ನೋಡಿರಿ ಮಸ್ತ್ ಆಗ್ತೈತಿ. ನೀವು ಟ್ರೈ ಮಾಡಿ ನೋಡಿರಿ, ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ. ನೆಕ್ಸ್ಟ್ ಏನು ಮಾಡೋಣ ಅಂದ್ರೆ ಒಗ್ಗರಣೆ ಕೊಡೋಣ ರೀ ಫ್ರೆಂಡ್ಸ. ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗ್ತೈತಿ, ನೀವು ಒಂದ್ಸಲ ಟ್ರೈ ಮಾಡಿರಿ. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ಕೋಬೇಕು. ಸಾಸಿವೆ ಜೀರಿಗೆ ಹಾಕ್ಕೊಂಡಿನಿ ನೋಡಿರಿ ನಾನೀಗ. ಎಲ್ರ ಮನೆಯಲ್ಲೂ ತುಂಬ ಚಪಾತಿ ಮಿಕ್ತಾವಲ್ರಿ, ಆವಾಗ ಇದನ್ನು ಮಾಡ್ಕೊಂಡ್ರೆ ಎಲ್ಲರೂ ಇಷ್ಟಪಡ್ತಾರೆ ನೋಡಿರಿ. ಈಗ ಉಳ್ಳಾಗಡ್ಡಿ ಹಾಕ್ಕೊಂಡೀನಿ ನೋಡಿರಿ, ಹಾಕ್ಕೊಂಡು ಫ್ರೈ ಮಾಡತ್ತೀನಿ. ತುಂಬ ಎಲ್ಲರ ಮನೆಯಲ್ಲೂ ಒಂದು ಅಥವಾ ಎರಡು ಚಪಾತಿ ಡೈಲಿ ಮಿಕ್ಕುತ್ತೆ. ಅದನ್ನು ಚೆಂದಾಗಿ ನಾವು ಬಿಸಿಲಲ್ಲಿ ಸ್ವಲ್ಪ ಒಣಗಿಸಿ ತೆಗೆದಿಡ್ಬೇಕ್ರಿ. ಈಗ ನಾನು ಕರಿಬೇವು ಹಾಕ್ಕೊಳತ್ತೀನಿ ನೋಡಿರಿ ಫ್ರೆಂಡ್ಸ. ಹಾಗೆ ಸಿಟಿಯಲ್ಲಿರೋರಿಗೆ ಚಪಾತಿ ಎಲ್ಲ ಮಿಕ್ಕಿದ್ರೆ ನಮ್ಗೆ ಎಸೆಯೋಕ್ಕೂ ಆಗಲ್ಲ. ಹಳ್ಳಿ ಸೈಡ್ ಆದ್ರೆ ಹಸು ಎಲ್ಲ ಇರುತ್ತೆ, ಅದಕ್ಕೆ ಹಾಕ್ತೀವಿ, ಆವಾಗ ಬೇಜಾರಾಗಲ್ಲ. ಈ ಥರ ಸುಮ್ಮ ಸುಮ್ಮನೆ ವೇಸ್ಟ್ ಮಾಡೋಕ್ಕೂ ಆಗಲ್ಲಲ್ಲ ಫ್ರೆಂಡ್ಸ. ಆವಾಗ ನೋಡಿರಿ ಈ ಥರ ಮಾಡ್ಕೊಂಡ್ರೆ ಯೂಸ್ ಆಗುತ್ತೆ ರೀ ನಮ್ಗೆ. ಈಗ ನೋಡಿರಿ ಶೇಂಗಾ ಹಾಕ್ಕೊಳತ್ತೀನಿ ರೀ. ಶೇಂಗಾ ಎಷ್ಟು ಹಾಕ್ಕೊಂಡ್ರು ಟೇಸ್ಟ್ ಸಖತ್ತಾಗಿ ಬರ್ತೈತೆ ರೀ. ಹಸಿ ಶೇಂಗಾನೇ ಹಾಕ್ಬೇಕು ರೀ ಇದಕ್ಕೆ. ಈಗ ತೊಗರಿಬೇಳೆ ಬೇಡ ಅಂದ್ರೆ ನಾವು ಸ್ಕಿಪ್ನೂ ಮಾಡ್ಬೋದು ರೀ. ತೊಗರಿಬೇಳೆನ ಸ್ವಲ್ಪ ಹಾಕೊಳ್ಳೋದ್ರಿಂದ ಟೇಸ್ಟ್ ಚಲೋ ಬರ್ತೈತಿ. ಒಗ್ಗರಣೆ ಒಳಗೆ ಹಾಕೋಬೇಕು ನೋಡಿರಿ ಎಲ್ಲ. ಮತ್ತು ಈ ಥರ ಚಪಾತಿ ಮಿಕ್ಕಿದಾಗ ಈ ಥರ ಮಾಡ್ಕೊಂಡ್ರೆ ಮಸ್ತ್ ಆಗ್ತೈತಿ ನೋಡಿರಿ, ಬಿಸಿ ಬಿಸಿ ತಿನ್ನೋಕೆ. ಟೊಮೆಟೊ ನೋಡಿರಿ, ಒಂದೆರಡು ಟೊಮೆಟೊ ಹಾಕೀನಿ ನಾನಿಲ್ಲಿ. ಸ್ವಲ್ಪ ಹುಳಿ ಹುಳಿ ಚೆನ್ನಾಗಿ ಅನ್ಸುತ್ತೆ ಅಂಥೇಳಿ ಎರಡು ಟೊಮೆಟೊ ತೊಗೊಂಡೇನಿ ರೀ. ನಾಟಿ ಟೊಮೆಟೊ ಇದು. ಇದು ಮಸ್ತ್ ಟೇಸ್ಟ್ ಕೊಡ್ತೈತಿ. ಟೊಮೆಟೊ ಇಲ್ಲಾಂದ್ರೂ ಪರವಾಗಿಲ್ಲ, ಹುಣಸೆ ಹಣ್ಣು ರಸ ಕೂಡ ಹಾಕಿ ಮಾಡ್ಬೋದು, ಅದನ್ನು ಸೂಪರ್ ಟೇಸ್ಟ್ ಬರುತ್ತೆ ರೀ. ಈಗ ನೋಡಿರಿ ಎಲ್ಲ ಫ್ರೈ ಆಗ್ಯಾವ್ರಿ, ಮೆತ್ತಗಾಗ್ಯಾವ ಈಗ. ಈಗ ಮಸಾಲೆ ಖಾರ ಮತ್ತು ಉಪ್ಪು ಹಾಕ್ಕೊಳತ್ತೀನಿ ರೀ. ಇದು ಉತ್ತರ ಕರ್ನಾಟಕದ ಕಡೆ ಮಸಾಲೆ ಖಾರ ಎಲ್ಲರೂ ಮಾಡ್ತಾರೆ. ಹಾಗೆ ಗೊತ್ತಿಲ್ಲದವ್ರ ಫ್ರೆಂಡ್ಸ್ ಅಚ್ಚ ಖಾರದ ಪುಡಿ ಕೂಡ ಹಾಕ್ಬೋದು. ಮಸಾಲೆ ಖಾರ ಇಲ್ಲಾಂದ್ರೆ ಅಚ್ಚ ಖಾರದ ಪುಡಿ, ಧನಿಯಾ ಪೌಡರ್, ಜೀರಾ ಪೌಡ್ರ್ ಹಾಕಿದ್ರು ಸೇಮ್ ಟೇಸ್ಟ್ ಬರುತ್ತೆ ನಿಮ್ಗೆ. ನೋಡಿರಿ ಈಗ ಬೆಲ್ಲ ಅಂದ್ರೆ ಹುಳಿಗೆ ತಕ್ಕಂಗೆ ಬೆಲ್ಲ ಹಾಕ್ಕೊಂಡೇವಂದ್ರೆ ಇದೊಂಥರ ಡಿಫ್ರೆಂಟಾಗಿ ಟೇಸ್ಟ್ ಬರ್ತೈತಿ, ರುಚಿ ರುಚಿಯಾಗಿ ಮತ್ತು ಹುಳಿ ಹುಳಿಯಾಗಿ ಚೆನ್ನಾಗಿ ಅನ್ಸುತ್ತೆ ರೀ.
ನೋಡಿರಿ, ಖಂಡಿತವಾಗ್ಲೂ ಟ್ರೈ ಮಾಡಿರಿ. ಹೆಂಗಾಗ್ಯದಂತ ಕಮೆಂಟ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ. ಹಾಗೆ ಈಗ ಸ್ವಲ್ಪ ಅರಿಶಿನ ಹಾಕ್ಕೊಂಡಿನಿ ರೀ. ಅರಿಶಿನ ಹಾಕ್ಕೊಂಡು ಫ್ರೈ ಮಾಡತ್ತೀನಿ ನೋಡಿರಿ. ಈಗ ಮಸ್ತಾಗಿ ಒಗ್ಗರಣೆ ರೆಡಿ ಆಗಿ ಬಂದೈತಿ ನೋಡಿರಿ. ಎಲ್ಲನೂ ಮೆತ್ತಗೆ ಬೆದ್ದಾವ ನೋಡಿರಿ. ಈಗ ಒಗ್ಗರಣೆ ಒಳಗೆ ಎಷ್ಟು ಚಂದ ಕಾಣಿಸತ್ತೈತಿ ನೋಡಿರಿ ಒಗ್ಗರಣೆ. ಈ ಥರ ಎಣ್ಣೆ ಬಿಡ್ಬೇಕು ನೋಡಿರಿ ಸೈಡೆಲ್ಲ ನೋಡಿರಿ, ನಡು ನಡುವೆ ಮಧ್ಯದೊಳಗೆ ಎಣ್ಣೆ ಬಿಡಾತೈತಿಲ್ಲ. ಈ ಟೈಮ್ದೊಳಗೆ ನೀರು ಹಾಕೋಬೇಕು ನೋಡಿರಿ ನಾವು. ಇದಕ್ಕೆ ಸ್ವಲ್ಪ ಚಪಾತಿ ನೋಡಿಕೊಂಡು ನಮ್ಮದು ಎಷ್ಟು ಚಪಾತಿ ಇರುತ್ತೋ ಅದಕ್ಕೆ ನೋಡಿಕೊಂಡು ನೀರು ಹಾಕ್ಬೇಕು ರೀ. ನೀರು ಸ್ವಲ್ಪ ಜಾಸ್ತಿನೇ ಹಾಕೋಬೇಕು ನೋಡಿರಿ ಫ್ರೆಂಡ್ಸ್, ಇಲ್ಲಾಂದ್ರೆ ಗಟ್ಟಿ ಆಗುತ್ತೆ. ಜಾಸ್ತಿ ಗಟ್ಟಿ ಆದ್ರೆ ಅಷ್ಟೊಂದು ಟೇಸ್ಟ್ ಬರಲ್ಲ ರೀ, ಸ್ವಲ್ಪ ಮೆತ್ತಗೆ ಇರ್ಬೇಕು ರೀ ಇದು. ಬೆಂದ ಮೇಲೆ ಫುಲ್ ಗಟ್ಟಿ ಆಗುತ್ತೆ, ಅದಕ್ಕೆ ಸ್ವಲ್ಪ ಜಾಸ್ತಿ ನೀರು ಹಾಕೀನಿ ನೋಡಿರಿ ನಾನಿಲ್ಲಿ. ಪ್ಯಾನ್ ಒಳಗೆ ಅರ್ಧ ಪ್ಯಾನ್ ನೀರು ಹಾಕ್ಕೊಂಡೀನಿ ನಾನು. ಈಗ ಫುಲ್ ಕುದಿ ಬಂದಮೇಲೆ ಈ ಥರ ನೀರು ಫುಲ್ ಕುದಿಬೇಕು ರೀ. ಆವಾಗ ಈ ಚಪಾತಿನ ಹಾಕೋಬೇಕು ನೋಡಿರಿ. ಖಂಡಿತವಾಗ್ಲೂ ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿರಿ ಫ್ರೆಂಡ್ಸ್, ಆದಷ್ಟು ಸಪೋರ್ಟ್ ಮಾಡಿರಿ. ನೋಡಿರಿ ಈಗ ಹಾಕ್ಕೊಂಡು ಫುಲ್ಲ ಮಿಕ್ಸ್ ಮಾಡ್ಕೊಳತ್ತೀನಿ ನೋಡಿರಿ. ಮಸ್ತ್ ಆಗ್ತೈತೆ ರೀ ಟೇಸ್ಟ. ಚಪಾತಿ ತಿಂತೀವಲ್ಲ ಅದಕ್ಕಿಂತನೂ ಇದೊಂಥರ ಡಿಫ್ರೆಂಟಾಗಿ ಟೇಸ್ಟ್ ಸಿಗುತ್ತೆ ನಿಮ್ಗೆ. ಮಾಡಿ ನೋಡಿರಿ. ಉತ್ತರ ಕರ್ನಾಟಕ ಸೈಡ್ ಆಲ್ಮೋಸ್ಟ್ ಎಲ್ಲರೂ ಮಾಡ್ತಾರೆ ಇದನ್ನ. ಈಗ ಒಂದು ಎರಡು ನಿಮಿಷ ಮುಚ್ಚಿ ಕುದಿಸ್ಕೋಬೇಕು ನೋಡಿರಿ. ಅವಾಗ ಫುಲ್ ಬೆ ಈ ಥರ ಮೆತ್ತಗಾಗ್ಬಿಡುತ್ತೆ. ಈಗ ಲಾಸ್ಟ್ ಒಳಗೆ ಕೊತ್ತಂಬರಿ ಹಾಕ್ಕೊಂಡಿನಿ ನೋಡಿರಿ. ನೋಡಿರಿ ಫುಲ್ ಮೆತ್ತಗಾಗೈತಿ, ನಿಮ್ಗೆ ಗೊತ್ತಾಗುತ್ತೆ ವಿಡಿಯೋ ನೋಡಿದ್ರೆ. ಅದ್ರಲ್ಲಿ ನೋಡಿರಿ ಫುಲ್ ಈ ಥರ ಮುಂಚೆ ಹೆಂಗಿತ್ತು ಈಗ ಫುಲ್ ಅರಳದಂಗೆ ಆಗೈತಿ. ಮಸ್ತ್ ಟೇಸ್ಟು ಕೂಡ ಕೊಡ್ತದೆ ಇದು. ಖಂಡಿತವಾಗ್ಲೂ ಟ್ರೈ ಮಾಡಿರಿ. ಹೆಂಗಾಗ್ಯದಂತ ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ರಾತ್ರಿಗೆ ನೋಡಿರಿ ಈ ಥರ ಚಪಾತಿ ಬೇಜಾರಾದಾಗ ಮಿಕ್ಕಿರೋ ಚಪಾತಿ ಇದ್ರೆ ಈ ಥರ ಬಿಸಿ ಬಿಸಿಯಾಗಿ ನೋಡಿರಿ ಮಾಡಿ ನೋಡಿರಿ ನೀವು ಕೂಡ. ಖಂಡಿತವಾಗ್ಲೂ ಎಲ್ಲರೂ ಇಷ್ಟಪಡ್ತಾರೆ ನಿಮ್ಮ ಮನೇಲೂ. ಮಸ್ತಾಗಿರ್ತೈತೆ ರೀ ಇದು. ಚಳಿಗಾಲಕ್ಕೆ ಈ ಥರ ಏನಾದರೂ ಬಿಸಿ ಬಿಸಿ ತಿನ್ಬೇಕನ್ಸಿದಾಗ ಈ ಥರ ಮಾಡ್ಕೊಂಡು ತಿನ್ನಿರಿ. ಸೈಡಲ್ಲಿ ನಿಂಬೆಹಣ್ಣಿನ ಉಪ್ಪಿನಕಾಯಿ ಕೂಡ ಇದಕ್ಕೆ ಸೂಪರ್ ಕಾಂಬಿನೇಷನ್ ಆಗಿರುತ್ತೆ ರೀ. ಅದನ್ನು ನಾನು ರೆಸಿಪಿ ಮಾಡಿದ್ದೀನಿ, ಸದ್ಯದಲ್ಲೇ ಅಪ್ಲೋಡ್ ಮಾಡ್ತೀನಿ. ಮಸ್ತ್ ಆಗ್ತೈತೆ ರೀ ನಿಂಬೆಹಣ್ಣು ಉಪ್ಪಿನಕಾಯಿ. ಇದು ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಕುದಿಸಿದ ಚಪಾತಿ ನೋಡಿರಿ ಹೆಂಗಾಗೈತೆ ಅಂತೇಳಿ ಕಮೆಂಟ್ ಮಾಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ. Thank you for watching. ಧನ್ಯವಾದ.